ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆಯ ಪ್ರಾರ್ಥನೆಯ ಮೂರನೆಯ ದಿನ. ನನ್ನ ಪ್ರಿಯ ಮಕ್ಕಳೇ, ನಿಮ್ಮ ಪ್ರತಿಷ್ಠಾಪನೆಯನ್ನು ಪ್ರತ್ಯೇಕವಾಗಿ ನವೀಕರಿಸಿ ನಿಮಗೆ ಚಿಂತಿಸಲು ಕೂಡ ಸಾಧ್ಯವಾಗದಷ್ಟು ಕೃಪೆಗಳೊಂದಿಗೆ ನಾನು ನನ್ನ ಮಾತೃ ಸಹಜವಾದ ಕರಗಳಲ್ಲಿ ನಿಮ್ಮನ್ನು ಪಿತನಾದ ದೇವರ ಮುಂದೆ ಸಮರ್ಪಿಸುತ್ತೇನೆ. ಅದೇ ರೀತಿ ನಿಮ್ಮ ಮಾರ್ಗವು ಸತ್ಯವೂ ಜೀವವೂ ಆದ ಯೇಸುವಿನ ಮುಂದೆ ನಿಮ್ಮನ್ನು ಸಮರ್ಪಿಸುತ್ತೇನೆ. ಪಿಶಾಚಿಯ ವಂಚನೆಯ ಮೂಲಕ ಕಲುಷಿತವಾದ ಈ ಲೋಕಕ್ಕೆ ನಾನು ನನ್ನ ಪೂರ್ಣ ಶಕ್ತಿಯಿಂದ ಬರುವವಳಾಗಿದ್ದೇನೆ. ಶುಭ ಸಂದೇಶದ ಪೂರ್ಣ ಸತ್ಯದೆಡೆಗೆ ನಡೆಸಲು ನಾನು ಬಯಸುತ್ತೇನೆ. ಅದರ ಮೂಲಕ ನಿಮ್ಮ ಜೀವಿತವನ್ನು ಕ್ರಮಪಡಿಸಿ ಸ್ವರ್ಗದ ಕಿರೀಟಕ್ಕೆ ಅರ್ಹರಾಗುತ್ತೀರಿ. ತಣ್ಣಗೂ ನೀರಸವೂ ಆದ ಈ ಲೋಕದ ಪರಿಸ್ಥಿತಿಯಲ್ಲಿ ನಿಮ್ಮ ಹೃದಯವನ್ನು ನಿಷ್ಕಳಂಕ ಹೃದಯದೊಂದಿಗೆ ಸೇರಿಸಿ ಪೋಣಿಸಿರಿ. ನಾನು ನಿಮ್ಮನ್ನು ನಡೆಸುತ್ತೇನೆ ಮತ್ತು ಸಂರಕ್ಷಿಸುತ್ತೇನೆ. ಪ್ರಿಯ ಮಕ್ಕಳೇ, ಪಿಶಾಚಿಯ ಕುತಂತ್ರಗಳಿಂದಲೂ ಮತ್ತು ಉಪಾಯಗಳಿಂದಲೂ ರಕ್ಷಣೆ ಹೊಂದುವುದು ಸುಲಭವಲ್ಲ ಎಂದು ತಿಳಿದುಕೊಳ್ಳಿರಿ. ನನ್ನ ನಿಷ್ಕಳಂಕ ಹೃದಯದಲ್ಲಿಗೆ ಬೆಸೆದುಕೊಂಡರೆ ಮಾತ್ರ ಸೈತಾನನ ಮೂಲ ಪಾಪಗಳ ಪ್ರಲೋಭನೆಯಿಂದ ನಿಮಗೆ ರಕ್ಷಣೆ ಹೊಂದಲು ಸಾಧ್ಯ. ಈ ಅಂತಿಮ ದಿನಗಳಲ್ಲಿ ನನ್ನ ನಿಷ್ಕಳಂಕ ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡಿದವರು ಮಾತ್ರವೇ ಶುಭ ಸಂದೇಶದ ಸತ್ಯಗಳಲ್ಲಿ ವಿಶ್ವಸ್ತರಾಗಿರುತ್ತಾರೆ. ಕ್ರಿಸ್ತರ ಯಾಜಕರು ಪರಿಶುದ್ಧ ಬಲಿಪೂಜೆಯಲ್ಲಿ ಯೇಸುವಿನ ಯಥಾರ್ಥವಾದ ಸಾನ್ನಿಧ್ಯವನ್ನು ಆರಾಧಿಸುತ್ತಾರೆ. ಪರಿಶುದ್ಧ ತ್ರಿತ್ವದ ಮಹತ್ವಕ್ಕಾಗಿ ನಿಮ್ಮನ್ನು ಹೀಗೆ ನಡೆಸುವುದು ನನ್ನ ಆಸೆ. ನನ್ನ ನಿಷ್ಕಳಂಕ ಹೃದಯದ ಮೂಲಕ ಪರಮತ್ರಿತ್ವಕ್ಕಿರುವ ಮಾರ್ಗ ಕಂಡುಕೊಳ್ಳಲು ದೈವಿಕ ಪ್ರಕಾಶವನ್ನು ಹರಡುವುದಕ್ಕೂ ನಿಮಗೆ ಸಾಧ್ಯವಾಗುತ್ತದೆ. ಈ ದೈವಿಕ ಪ್ರಕಾಶವು ಭೂಮಿಯಲ್ಲಿ ಹರಡಿದ ನಂತರ ನನ್ನ ಜವಾಬ್ದಾರಿ ಅದರ ಮುಖಾಂತರ ಪೂರ್ತಿಯಾಗುವುದು ಹಾಗೂ ಯೇಸುವಿನ ತಿರುಹೃದಯದ ಆಡಳಿತ ನಡೆಸಲ್ಪಡುತ್ತದೆ. ನಿಮ್ಮ ಒಂದು ಸಣ್ಣವಾದ ಶ್ರಮ ಈ ಮಹತ್ವ ಪ್ರಕಟವಾಗಲು ಕಾರಣವಾಗುತ್ತದೆ. ಮನುಷ್ಯ ಹೃದಯಗಳಲ್ಲಿ ಎರಡು ಹೃದಯಗಳ ಸುನಿಶ್ಚಿತ ವಿಜಯ ಸಾಧ್ಯವಾಗುವುದು ಎನ್ನುವುದು ನಿಮ್ಮ ಕರಗಳಲ್ಲಿದೆ. ನಿರ್ದೇಶನ. ಪ್ರತಿಷ್ಠಾಪನೆಗಿರುವ ಸಿದ್ಧತೆಗಳಿಂದ ನಿಮ್ಮ ಆತ್ಮಕ್ಕೆ ಪ್ರತ್ಯೇಕವಾದ ಕೃಪೆಗಳನ್ನು ನೀಡಲಾಗಿದೆ. ದೇವರು ಒಂದು ಕೃಪೆ ಕೊಡುವುದಕ್ಕಾಗಿ ಅದನ್ನು ಪ್ರತ್ಯೇಕವಾಗಿ ಸಿದ್ಧಪಡಿಸಬೇಕಾಗಿದೆ. ಸಿದ್ಧತೆ ಎಂದರೆ ಆತ್ಮ ಶುದ್ಧೀಕರಣವಾಗಿದೆ. ದೇವರು ಕೊಡುವ ಕೃಪೆಗನುಸಾರವಾಗಿ ಆತ್ಮ ಸಿದ್ಧಗೊಳ್ಳಬೇಕು.
ವಿಮಲ ಹೃದಯದ ಪ್ರತಿಷ್ಠಾಪನೆ ಎಂಬ ಪ್ರವೃತ್ತಿ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ಯೇಸುವಿನೊಂದಿಗೆ ಇರುವ ಸಂಲಯನದ ಕಾರ್ಯವನ್ನು ಲಘುವಾಗಿ ಕಾಣಬಾರದು. ಆದುದರಿಂದ ನಿಮ್ಮ ಈ ಪ್ರತಿಷ್ಠಾಪನೆಯನ್ನು ಬಹಳ ಗಂಭೀರವಾಗಿ ನೀವು ಕಾಣಬೇಕು. ಈ ಸಿದ್ಧತೆಯ ಉದ್ದೇಶ ಒಂದು ಆತ್ಮಕ್ಕೆ ಈ ದೊಡ್ಡದಾದ ಕೃಪೆಯನ್ನು ಸ್ವೀಕರಿಸುವುದಕ್ಕೆ ಇರುವ ಅಸ್ತಿವಾರ ಉಂಟು ಮಾಡುವುದು ಎಂದು ನಮ್ಮ ತಾಯಿ ಹೇಳುತ್ತಿದ್ದಾರೆ. ದೇವರು ಈ ಕೃಪೆಯನ್ನು ಅದರ ಪೂರ್ಣತೆಯಲ್ಲಿ ಒಂದು ಆತ್ಮಕ್ಕೆ ನೀಡುವುದಕ್ಕೆ ಮೊದಲು ಆತ ಸಿದ್ಧತೆ ಮಾಡಿಕೊಳ್ಳಬೇಕಾಗಿದೆ. ಮಾರ್ಗದರ್ಶನ. ಪರಿಪೂರ್ಣತೆಗಿರುವ ಒಂದು ತೀವ್ರವಾದ ಆಸೆ ನಮ್ಮಲ್ಲಿ ಉಂಟು ಮಾಡಬೇಕು. ಅದರ ಮೂಲಕವೇ ಪರಿಶುದ್ಧಿಯನ್ನು ಸ್ವಂತವಾಗಿಸಿಕೊಳ್ಳುವುದು. ಮರಿಯಮ್ಮನವರ ಅಮಲೋದ್ಭವ ಹೃದಯದಲ್ಲಿ ನಾವು ಮಾಡುವ ಪ್ರತಿಷ್ಠಾಪನೆ ನಮ್ಮ ಆತ್ಮಕ್ಕೆ ಪೂರ್ಣತೆಯನ್ನು ತರುತ್ತದೆ. ನಮ್ಮ ತೀವ್ರವಾದ ಅಭಿಲಾಷೆಯೊಂದಿಗೆ ಪುಣ್ಯಗಳಲ್ಲಿ ಬೆಳೆದು ಪರಿಶುದ್ಧಿಯ ಉನ್ನತ ಮಟ್ಟಕ್ಕೆ ತಲುಪಬೇಕು. ಪರಿಶುದ್ಧತೆಯ ಅಭಿಲಾಷೆಗಳು ಲೋಕದೊಂದಿಗಿರುವ ವ್ಯವಹಾರಗಳೊಂದಿಗೆ ನಮ್ಮನ್ನು ಬಿಡಿಸುವ ಅನುಗ್ರಹದ ರೆಕ್ಕೆಗಳಾಗಿವೆ. ಹಾಗೆಯೇ ಲೋಕಕ್ಕೆ ಕೊಡಲು ಸಾಧ್ಯವಾಗದ ಒಂದು ಸಮಾಧಾನವನ್ನು ನಾವು ಕಂಡುಕೊಳ್ಳಬೇಕು. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ದೇವರು ನನ್ನಲ್ಲಿಗೆ ಸುರಿಸಲು ಬಯಸುವ ಸಮೃದ್ಧವಾದ ಕೃಪೆಗಳನ್ನು ಸ್ವೀಕರಿಸಲು ಸಾಧ್ಯವಾಗುವಂತೆ ನನ್ನ ಹೃದಯವನ್ನು ತೆರೆಯಲು ನನಗೆ ಸಹಾಯ ಮಾಡಿರಿ. ಅಮೂಲ್ಯವಾದ ಈ ಕೊಡುಗೆ ಸ್ವೀಕರಿಸಲು ನಾನು ನನ್ನನ್ನೇ ಸಿದ್ಧಗೊಳಿಸುತ್ತೇನೆ. ದೇವರ ಇಷ್ಟಾನುಸಾರವಾಗಿ ನನ್ನಲ್ಲಿಗೆ ಸುರಿಯಲ್ಪಡುವ ಕೃಪೆಗಳನ್ನು ಸ್ವೀಕರಿಸಲು ನನ್ನ ಯೋಗ್ಯತೆಗಳಿಂದ ಅಲ್ಲವಾದರೂ ಸತ್ಯಸಂಧತೆಯಲ್ಲಿಯೂ ದೀನತೆಯಲ್ಲಿಯೂ ಪರಿಶುದ್ಧಿಯಲ್ಲಿಯೂ ನಾನು ನನ್ನನ್ನೇ ನಿಮಗೆ ಸಮರ್ಪಿಸುತ್ತೇನೆ. ವಚನ. ಸಂತ ಪೌಲನು ಥೆಸಲೋನಿಯರಿಗೆ ಬರೆದ ಮೊದಲನೆಯ ಪತ್ರ 4ನೇ ಅಧ್ಯಾಯ 3ನೇ ವಾಕ್ಯ. ನೀವು ಕೆಟ್ಟ ನಡತೆಯನ್ನು ಬಿಟ್ಟು ಪರಿಶುದ್ಧರಾಗಿ ಜೀವಿಸಬೇಕು ಎಂಬುದು ದೇವರ ಚಿತ್ತ. ಆಮೇನ್. ದಿನಪ್ರತಿ ಹೇಳತಕ್ಕ ಪ್ರಾರ್ಥನೆ.